ಹೊಟ್ಟೆಗೆ ತಿಂತೀರಿ ಅಂದ್ರೆ ನೀವೇನ್ ತಿಂತೀರಿ ಸ್ವಾಮಿ? ನೀವೇನ್ ತಿಂತಾರೋ ನಾವು ಅದನ್ನೇ ತಿಂತಕ್ಕಂಥದ್ದು. ಆ ನೀವು ತಿಂತಕ್ಕಂಥದ್ದನ್ನ ನಾವು ತಿನ್ನತಕ್ಕಂಥದ್ದನ್ನ ಉತ್ಪಾದನೆ ಮಾಡ್ತಕ್ಕಂಥದ್ದು ನಮ್ಮ ರೈತ ಸಮಾಜ ಮತ್ತು ಒಕ್ಕಲಿಗ ಸಮಾಜ. ಇದು ಬಹಳ ಖಂಡನೀಯ. ಅದು ಮನಸ್ಸಿಗೆ, ನಮ್ಮ ಇಡೀ ಸಮಾಜಕ್ಕೆ ಮತ್ತು ರೈತ ವರ್ಗಕ್ಕೆ. ರೈತ ವರ್ಗ ಅಂತ ಹೇಳಿದ್ರೆ ಬರೀ ಒಕ್ಕಲಿಗ ವರ್ಗ ಅಲ್ಲ. ಯಾರು ಸರಿ ಇಲ್ಲ ಅಂತ ನೀವೇನಾದ್ರೂ ನಿಮಗೆ ಸಂಸ್ಕಾರ ಏನಾಯ್ತು ಅಂದ್ರೆ ಕ್ಷಮೆ ಯಾಚಿಸಿ. ಸಂಸ್ಕಾರ ಇಲ್ಲದೆ ಇದ್ರೆ ನೀವು ಕ್ಷಮೆ ಯಾಚಿಸುವುದು ಬಿಡುವುದು ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದರಿಂದ ಬಹಳಷ್ಟು ಸಮಾಜಕ್ಕೆ ನೊಂದಿದ್ದೇವೆ, ಸಮಾಜದ ಜನ ನೊಂದಿದ್ದೇವೆ, ರೈತರು ನೊಂದಿದ್ದಾರೆ. ನೀವು ಹತಾಶರಾಗಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಅದು ಖಂಡನೀಯ ಅಂತೇಳಿ ನಮ್ಮ ಇಡೀ ರೈತ ವರ್ಗದ ಮತ್ತು ಒಕ್ಕಲಿಗ ಸಮಾಜದಿಂದ ಈ ಒಂದು ಮಾತನ್ನ ನಾನು ಹೇಳಕ್ಕೆ ಬಯಸ್ತೇನೆ. ಅದೇನಾದರೂ ಕ್ಷಮಾಪಣೆ ಅವರು ಕೇಳದೇ ಇದ್ರೆ ತೀವ್ರವಾದ ಪ್ರತಿಭಟನೆ, ಒಂದು ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧತೆ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ರಾಜ್ಯಭಾರ ಆಡೋದು ಗೊತ್ತು, ವ್ಯವಸಾಯ ಮಾಡೋದು ಗೊತ್ತು, ಆಡಳಿತ ವರ್ಗನೂ ಗೊತ್ತು. ಸುಮ್ಮನೆ ಕೈ ಕೊಟ್ರೆ ಇವರೇನು ಪ್ರಯೋಜನ ಇಲ್ಲ ಅಂತೇಳಿ ನೀವು ಬಹುಶಃ ತಿಳ್ಕೊಳ್ತಾರೇನೋ, ಆದ್ರೆ ಪ್ರಯೋಜನ ಇಲ್ಲತಕ್ಕಂಥದ್ದಲ್ಲ. ಸುಸಂಸ್ಕೃತರಾಗಿದ್ದರಿಂದ ನಾವು ಈ ಎಲೆಕ್ಷನ್ ಸಮಯದಲ್ಲಿ ಈ ಪ್ರತಿಭಟನೆಗೆ ದಾರಿಯನ್ನು ಕೊಡಲಿಲ್ಲ.